ಒಂದು ಗಿಳಿ ಇರುತ್ತೆ, ಅಮ್ಮ ಗಿಳಿ ಇರುತ್ತೆ. ಅದು ಎರಡು ಮುದ್ದಾದ ಗಿಳಿ, ಗಿಳಿ ಅಂದ್ರೆ ಪ್ಯಾರೆಟ್, ಒಂದು ಮುದ್ದಾದ ಎರಡು ಮರಿಗಳನ್ನ ಹಾಕಿರುತ್ತೆ.
ಗಿಳಿ ಪಾರ ಪಾರ
ಓಕೆನಾ? ಅದು ಒಂದು ಮರದಲ್ಲಿ ವಾಸ ಮಾಡ್ತಾ ಇರುತ್ತೆ.
ಓಕೆ.
ಸೊ ಮರಿ ಹುಟ್ಟಿದ ಮೇಲೆ ಇನ್ನೂ ಹಾರಕ್ ಬರಲ್ಲ ಅಲ್ವಾ ಮರಿಗಳಿಗೆ? ಸೊ ಮರಿಗಳು ಆ ಗೂಡಲ್ಲೇ ಇರ್ತವೆ. ಅವರಮ್ಮ, ನಾನು ನಿಮಗೆಲ್ರಿಗೂ ನಿಮ್ಮಿಬ್ಬರಿಗೂ ಕಾಳುಗಳನ್ನ ತಗೊಂಡ್ ಬರ್ತೀನಿ, ನಾನು ಬರೋವರೆಗೂ ನೀವು ಇಲ್ಲೇ ಹುಷಾರಾಗಿರಿ ಅಂತ ಕೇಳಿಸ್ಕೊತೀಯ ಫುಲ್ಲು?
ಅವಾಗ ಕಪ್ಪು ಬೆಕ್ಕು ಬರುತ್ತೆ.
ಅದಕ್ಕೆ ಇದೇ ಮಾತಾಡ್ಬಾರ್ದು ಮಧ್ಯ, ಇಲ್ಲಾಂದ್ರೆ ನಿನ್ ಕಿವಿಗೂ ಹೋಗಲ್ಲ, ನೀನ್ ಕೇಳಿಸ್ಕೊಂಡಿರಲ್ಲ, ಅರ್ಥನೂ ಆಗಿರಲ್ಲ.
ಕಪ್ಪು ಬೇಕಲ್ಲ.
ಸೊ ನಾನು ಕಾಳು ತಗೊಂಡ್ ಬರ್ತೀನಿ, ಅಲ್ಲಿವರೆಗೂ ಇಲ್ಲೇ ಇರಿ ಅಂತ ಮಕ್ಕಳಿಗೆ ಹೇಳಿ ಇದು ಹಾರ್ಕೊಂಡು ಹೋಗುತ್ತೆ. ಹಾರ್ಕೊಂಡು ಹೋದಾಗ ಜೋರಾಗಿ ಗಾಳಿ ಮಳೆ ಬೀಸ್ಬಿಡುತ್ತೆ. ಅವಾಗ ಎಲ್ಲಿ ಮೊಟ್ಟೆಗಳು ಇದ್ರಲ್ಲಿ ಇದ್ವಲ್ಲ, ಮರಿಗಳು ಇದ್ರಲ್ಲಿ ಗೂಡಲ್ಲಿ ಇದ್ವಲ್ಲ, ಆ ಗೂಡು ದಬಾರ್ ಅಂತ ಕೆಳಗಡೆ ಬಿದ್ದ್ಬಿಡುತ್ತೆ ಜೋರಾಗಿ ಗಾಳಿಗೆ. ಸೊ ಮರಿಗಳು ಗೂಡಿಂದ ಆಚೆ ಬಿದ್ದು ಕೆಳಗಡೆ ನೆಲದ ಮೇಲೆ ಬಿದ್ದ್ಬಿಡ್ತವೆ. ಸೊ ಏನ್ ಮಾಡ್ಬೇಕು ಗೊತ್ತಾಗದೆ ಅಲ್ಲೇ ಹಿಂಗೆ ಕುತ್ಕೊಂಡಿರ್ತವೆ. ಆಗ ಎರಡು ಮರಿಗಳು ಹತ್ರ ಆಗಲ್ಲ, ದೂರ ದೂರ ಬಿದ್ದ್ಬಿಡ್ತವೆ ಗಾಳಿಗೆ. ಕೆಳಗಡೆ ಬಿದ್ಮೇಲೆ ಒಂದ್ ಮರಿ ಆ ಕಡೆ ಬೀಳುತ್ತೆ, ಒಂದ್ ಮರಿ ಈ ಕಡೆ ಬೀಳುತ್ತೆ. ಸೊ ಸ್ವಲ್ಪ ಹೊತ್ತಾದ್ಮೇಲೆ ಒಬ್ಬ ಬೇಟೆಗಾರ ಅಲ್ಲಿಗೆ ಬರ್ತಾ ಇರ್ತಾನೆ. ಕಳ್ಳ ಬೇಟೆಗಾರ ಅವನು. ಬೇಟೆಗಾರ ಅಂದ್ರೆ
ವಿಷ್ಣು ಕೇಳಿಸ್ಕೊ.
ಬೇಟೆಗಾರ ಅಂದ್ರೆ ಹೆಂಗಿರ್ತಾನ ಅವನು? ಬೇಟೆ ಮಾಡಕ್ಕೆ ಬಂದಿರ್ತಾನಲ್ಲ, ಕ್ರೂರಿ ಅಲ್ವಾ ಅವನು. ಎಲ್ಲರನ್ನು ಸಾಯಿಸೋದು, ಹೊಡಿಯೋದು, ಬಡಿಯೋದು, ಬೇಟೆ ಆಡೋದು, ಅವ್ರ ಹತ್ರ ಇರೋ ಕಿತ್ಕೊಳ್ಳೋದು, ಈ ತರ ಅವನ ವ್ಯಕ್ತಿತ್ವ ಇರುತ್ತೆ. ಸೊ ಅವನು ಆ ಗಿಳಿನ ನೋಡ್ತಾನೆ, ಒಂದ್ ಗಿಳಿನ, ಒಂದ್ ತಮ್ಮ ಗಿಳಿ ನೋಡ್ತಾನೆ. ಅದನ್ನ ನೋಡ್ಬಿಟ್ಟು, ಓಹೋ ಚೆನ್ನಾಗಿದೆಯಲ್ಲ ಗಿಳಿ ಮರಿ, ನಮ್ಮ ಮನೆಗೆ ಹೋಗಿ ತಗೊಂಡ್ರೆ ಚೆನ್ನಾಗಿರುತ್ತೆ, ಟೈಮ್ ಪಾಸ್ ಆಗುತ್ತೆ ಅಂತ ಅವ್ನು ತಗೊಂಡ್ ಹೋಗ್ತಾನೆ.
ಎರಡು ತಗೊಂಡು
ಎರಡಲ್ಲ, ಒಂದು ಈ ಕಡೆ ಒಂದು ಬಿದ್ದಿರುತ್ತೆ, ಈ ಕಡೆ ಒಂದು ಬಿದ್ದಿರುತ್ತೆ. ಸೊ ಇಲ್ಲಿ ತಮ್ಮ ಗಿಳಿ, ಚಿಕ್ಕ ಗಿಳಿ ಇರುತ್ತಲ್ಲ, ಅದನ್ನ ತಗೊಂಡು ಹೋಗ್ಬಿಡ್ತಾನೆ ಅವನು. ಹೋದ್ಮೇಲೆ ಇದು ಅಣ್ಣ ಗಿಳಿ ಇಲ್ಲೇ ಕೂತಿರುತ್ತೆ. ಎಲ್ಲಿ ಹೋಯ್ತು ನಮ್ಮ ತಮ್ಮ, ನಮ್ಮ ಅಮ್ಮನೂ ಇನ್ನ ಬಂದಿಲ್ವಲ್ಲ ಅಂತ ಸುಮ್ಮನೆ ಕುತ್ಕೊಂಡಿರುತ್ತೆ. ಆಗ ಒಬ್ಬ ಋಷಿಗಳು ಆಶ್ರಮದಿಂದ, ಕಾಡಿಂದ ಆಶ್ರಮಕ್ಕೆ ಹೋಗ್ಬೇಕು ಅಂತ ದಾರಿಲಿ ಬರ್ತಾ ಇರ್ತಾರೆ. ಅವಾಗ ಗಿಳಿ ನೋಡ್ತಾನೆ, ಅಯ್ಯೋ ಎಷ್ಟು ಮುದ್ದಾಗಿದೆಯಲ್ಲ ಗಿಳಿ ಇದು, ಪಾಪ ದಾರಿಲಿ ಬಿದ್ದಿದೆ, ತಗೊಂಡೋಗಿ ಆಶ್ರಮದಲ್ಲಿ ಸಾಕ್ತೀನಿ ಅಂತ ಅದು ತಗೊಂಡೋಗ್ತಾರೆ. ಸೊ ಒಂದು ಗಿಳಿ ಎಲ್ಲೋಯ್ತು,
ಬೇಟೆಗಾರ.
ಇನ್ನೊಂದು ಗಿಳಿ ಆಶ್ರಮದ ಹತ್ರ ಹೋಯ್ತು, ಋಷಿಗಳ ಹತ್ರ.
ಆಶ್ರಮ.
ಸೊ ಬೇಟೆಗಾರ ಕೆಟ್ಟ ಮನಸ್ಸಿನವನು, ಅವನೇನ್ ಮಾಡ್ತಾನೆ, ಹೊಡಿ ಬಡಿ ಕಡಿ ಅಂತೇಳಿ ಹಂಗಿರ್ತಾನಲ್ವಾ. ಸೊ ಅವನ ಬುದ್ಧಿನೇ ಈ ತಮ್ಮನ್ ಗಿಳಿಗೂ ಬಂದ್ಬಿಟ್ಟಿರ್ತದೆ. ಸೊ ಅವ್ನ್ ಸಾಕಿರೋ ಗಿಳಿಗೂ ಅದೇ ಬುದ್ಧಿ ಬಂದಿರುತ್ತೆ. ಋಷಿ ಏನ್ ಮಾಡ್ತಾರೆ, ಬಂದವ್ರಿಗೆ ಒಳಗ್ ಬನ್ನಿ, ಊಟ ಮಾಡಿ, ತಿಂಡಿ ತಿನ್ನಿ, ಆರಾಮಾಗಿದ್ದೀರಾ, ನೀರ್ ಕುಡೀರಿ, ರೆಸ್ಟ್ ಮಾಡಿ ಅಂತ ಒಳ್ಳೊಳ್ಳೆ ಮಾತುಗಳನ್ನ ಆಡ್ತಿರ್ತಾನೆ. ಸೊ ಈ ಗಿಳಿಗೆ ಅದೇ ಬಂದಿರುತ್ತೆ ಗುಣ. ಸೊ ಅದು ಬಂದವ್ರಿಗೆ ಯಾರಿಗಾದ್ರು ಬನ್ನಿ ಕೂತ್ಕೊಳ್ಳಿ ಅಂತೆಲ್ಲ ಹೇಳ್ತಿರುತ್ತೆ. ಹಿಂಗಿರ್ಬೇಕಾದ್ರೆ ಒಂದಿನ ಆ ಕಾಡಲ್ಲಿ ಒಬ್ಬ ರಾಜ ನಡ್ಕೊಂಡು ಹೋಗ್ತಿರ್ತಾನೆ, ಬೇಟೆಗೆ ಬಂದಿರ್ತಾನೆ. ಕಾಡಲ್ಲಿ ರಾಜ ರಾಜ ಕಾಡಿಗೆ ಕಾಡನ್ನ ನೋಡ್ಬೇಕು ಅಂತ ಬಂದಿರ್ತಾನೆ. ಸೊ ಬಂದಾಗ ಅವನಿಗೆ ಬಿಸಿಲಾಗತ್ತೆ, ತುಂಬಾ ನೀರಡಿಕೆ ಆಗತ್ತೆ. ಸೊ ನೀರ್ ಕುಡಿಬೇಕು, ಎಲ್ಲಾದ್ರೂ ಹತ್ರ ಮನೆ ಇದೆಯಾ ಅಂತ ನೋಡ್ತಾ ಇರ್ತಾನೆ. ಅವಾಗ ಇಲ್ಲೊಂದು ಯಾರು ಬೇಟೆಗಾರನ ಮನೆ ಸಿಗುತ್ತೆ. ಸೊ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಆ ಬೇಟೆಗಾರನ್ ಸಾಕಿರೋ ಗಿಳಿ ಇತ್ತಲ್ಲ, ಇಲ್ಲಿ ಇರುತ್ತೆ, ಕುತ್ಕೊಂಡಿರುತ್ತೆ ಎಂಟ್ರಿಲಿ. ಏ ಬಂದ ಬಂದ ಬಂದ, ಆ ರಾಜ ಬರ್ತಿದ್ದಾನೆ, ಬನ್ರೋ, ಅವನ ಮೈ ಮೇಲೆಲ್ಲ ತುಂಬಾ ಒಡವೆ ಇದೆ, ಬನ್ನಿ ಬನ್ನಿ, ಅವ್ನ ಹಿಡಿದು ಕಟ್ಟಾಕಿ, ಅವನ ಮೈ ಮೇಲಿರೋ ಒಡವೆಗಳನ್ನೆಲ್ಲ ಕದ್ದು ತಿನ್ನಿ ತಗೊಳ್ಳಿ ಅಂತ ಜೋರಾಗಿ ಗಿಳಿ ಕೂಗೋಕ್ ಶುರು ಮಾಡುತ್ತೆ. ಇದನ್ನ ರಾಜ ಕೇಳಿಸ್ಕೊತಾನೆ. ಅಯ್ಯೋ.
ಈ ಗಿಳಿನೇ ಹಿಂಗಂತ ಇದೆಯಲ್ಲ, ಇನ್ನು ಈ ಮನೆ ಒಳಗಡೆ ಇರೋರು ಇನ್ನೂ ಎಷ್ಟು ಕೆಟ್ಟವ್ರಿರ್ಬೋದು, ಇನ್ನೂ ಎಷ್ಟು ಕಳ್ಳರಿರ್ಬೋದು, ಇಲ್ಲಿ ಹೋಗೋದು ಡೇಂಜರ್ ಅನ್ಸುತ್ತೆ, ಇಲ್ಲಿ ಹೋಗೋದೇ ಬೇಡ ನಾನು ಅಂತ ರಾಜ ಅಲ್ಲಿ ಹೋಗದೆ ವಾಪಸ್ ಬಂದ್ಬಿಡ್ತಾನೆ. ವಾಪಸ್ ಬಂದು ಏನು ಮಾಡೋದು, ನೀರೆಲ್ಲೂ ಸಿಗ್ಲಿಲ್ವಲ್ಲ, ನೀರು ಕುಡಿಬೇಕು ಅಂತ ಈ ದಾರಿ ಗುಂಟ ಹೋಗ್ತಾನೆ. ಇಲ್ಲಿ ಒಂದು ಆಶ್ರಮ ಇರುತ್ತೆ. ಆಶ್ರಮದಲ್ಲಿ ಒಂದು ಗಿಳಿ ಕೂತಿರುತ್ತೆ. ಅದು ರಾಜ ಬರ್ತಿದ್ದಾಗೆ ದೂರದಿಂದನೇ ನೋಡ್ತಿದ್ದ ರಾಜನ್ನ ಗಿಳಿ ಹೇಳುತ್ತೆ, ಓ ಬನ್ನಿ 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 ರಾಜರೇ, ಬನ್ನಿ, ದಯವಿಟ್ಟು ಬನ್ನಿ, ನೀವು ನಮ್ಮ ಆಶ್ರಮಕ್ಕೆ ಬಂದಿದ್ದು ತುಂಬಾ ಒಳ್ಳೇದಾಯ್ತು, ಬನ್ನಿ, ಬಿಸಿಲು ಜಾಸ್ತಿ ಇದೆ, ನೀರು ಕುಡೀರಿ, ಹಣ್ಣು ತಿನ್ನಿ, ರೆಸ್ಟ್ ಮಾಡಿ ಅಂತ ಪ್ರೀತಿಯಿಂದ ಕರೆದು ಆದರಿಸುತ್ತೆ. ಸೊ ಅವಾಗ ಅನ್ಸುತ್ತೆ ಅವನಿಗೆ, ಆ ಗಿಳಿ ನೋಡಿ, ಅಯ್ಯೋ ಏನಿದು, ನೀನು ಇಷ್ಟು ಚೆನ್ನಾಗಿ ನನ್ನ ಆದರದಿಂದ ಕರೀತಾ ಇದೀಯಾ, ಇನ್ನು ಹತ್ತು ನಿಮಿಷದ ಹಿಂದೆ ನಾನು ಇನ್ನೊಂದು ಗಿಳಿ ನೋಡಿದೆ, ಆ ಗಿಳಿ ನೋಡಿದ್ರೆ ಕಡಿರಿ ಬಡಿರಿ ಹೊಡಿರಿ ಅಂತ ಜೋರಂಗೆಲ್ಲ ಹೇಳ್ತಾ ಇತ್ತು, ನೀ ನೋಡಿದ್ರೆ ಇಷ್ಟು ಮೃದುವಾಗಿ ಮಾತಾಡ್ತಿದೀಯಾ, ಹೆಂಗ್ ಸಾಧ್ಯ ಇದು ಅಂತ. ಅವಾಗ ಆ ಗಿಳಿ ಹೇಳುತ್ತೆ, ಹೌದು ರಾಜರೇ, ಅದು ನನ್ನ ತಮ್ಮನೇ, ಅದು ಒಂದಿನ ಜೋರಾಗಿ ಮಳೆ ಗಾಳಿ ಬಂದಾಗ ನಾನು ನನ್ನ ತಮ್ಮ ಬೇರೆ ಆದ್ವಿ, ನನ್ನ ತಮ್ಮ ಬೇಟೆಗಾರನ ಹತ್ರ ಹೋಗಿ ಬೆಳೆದ, ನಾನು ಋಷಿಗಳ ಹತ್ರ ಬೆಳೆದೆ, ಸೊ ನನ್ನ ತಮ್ಮ ಬೇಟೆಗಾರನ ಬುದ್ಧಿನೇ ಬಂತು, ನನಗೆ ಋಷಿಗಳ ಬುದ್ಧಿ ಬಂತು ಅಂತ. ಹಾಗಾಗಿ ನಾವು ಯಾರ ಸಹವಾಸದಲ್ಲಿರ್ತೀವಿ ನಾವು ಹಂಗೆ ಆಗ್ತೀವಿ ಅನ್ನೋದು ಈ ಕಥೆಯ ಮಾರಲ್. ಓಕೆನಾ? ಎರಡು ಕಥೆಗಳು ಹೇಳಿದ್ದೀನಲ್ವಾ?
ಅಂದ್ರೆ ನಾವು ಬ್ಯಾಡ್ ಆಗಿ ಒಂದು ಬರ್ಡ್ ಏನಾದ್ರು ಇಟ್ಕೊಂಡ್ರೆ ಅದು ಬ್ಯಾಡೇ ಆಗುತ್ತೆ.
ಮ್ಯಾಮ್, ಟೀಮ್ ಬೇರೆ ಮ್ಯಾಮ್.
ಹ್ಮ್ ಹೌದು.
ಮ್ಯಾಮ್, ಬೇರೆ ಟೀಮ್ ಯಾರು?
ಸೊ ನಾವು ಏನ್ ಮಾತಾಡ್ತೀವಿ, ನಾವೇನು ಹೆಂಗ್ ಮಾತಾಡ್ತೀವಿ ಅದೆಲ್ಲ ನಾವು ನಮ್ಮ ಜೊತೆ ಇರೋರ್ಗೂ ಅದೇ ಬರುತ್ತೆ ತಾನೆ, ಹಂಗೆ.
ಕೆಲಸ ಮಾಡ್ತಿದ್ದೀನಲ್ಲ.
ಓಕೆನಾ? ಸೊ ಈಗ ಎರಡು ಟೀಮ್ ಮಾಡೋಣ ಮತ್ತೆ.
Yes, ma'am.